ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇವೆ. ಅದೇ ಹಣಕಾಸಿನ ವಿಷಯ ಆಗಿರ್ಬೋದು, ವಾಹನಗಳ ವಿಷಯವಾಗಿರ್ಬೋದು, ಆರೋಗ್ಯ ವಿಷಯವಾಗಿರ್ಬೋದು, ನಿದ್ದೆಯ ವಿಷಯವಾಗಿರ್ಬೋದು, ಹೀಗೆ ಹಲವಾರು ವಿಚಾರಗಳನ್ನು ನಾವು ಹಂಚಿಕೊಳ್ತಾ ಬಂದಿದ್ದೇವೆ. ಇವತ್ತು ಸಹ ಅಂತಹ ಮತ್ತೊಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಂತ ಬಂದಿದ್ದೇನೆ. ಹಣಕಾಸಿನ ಬಗ್ಗೆ, ಹಣದ ಬಗ್ಗೆ ನಾವು ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದೇವೆ. ಅದೇ ಕಾಲಜ್ಞಾನ ಎಂದು ನಿಮಗೆ ಗೊತ್ತಿದೆ. ಕಾಲಜ್ಞಾನ ಅಂತ ಕೆಲವರು ಏನೋ ಹೇಳಿಬಿಡ್ತಾರೆ, ಕಾಲಜ್ಞಾನ ಹಾಗಾಗುತ್ತೆ, ಪ್ರಪಂಚ ಮುಳುಗೋಗುತ್ತೆ, ಪ್ರಪಂಚವಾಗುತ್ತೆ. ಆಗ ಕಾಲಜ್ಞಾನ ಬಂದು ಏನಾಗುತ್ತೆ? ಕಾಲಜ್ಞಾನದಿಂದ ಪ್ರಪಂಚ ಹಾಳಾಗುತ್ತಂತೆ. ಆದರೆ ಈ ಸಾಮಾನ್ಯ ಜನರು ಏನು ನೋಡ್ಕೊಂಡು ಕಾಲಜ್ಞಾನಿ ಹೇಳಿದರೂ ನೋಡಿ ಬೆಂಕಿ ಬಿದ್ದೋಗುತ್ತೆ. ಅಮೇರಿಕದಲ್ಲಿ, ಕಾಲಿಫೋರ್ನಿಯಾದಲ್ಲಿ, ಲಾಸ್ ಏಂಜಲಸ್ ಎಂಬ ನಗರದ ಸುತ್ತ ಬೆಂಕಿ ಬಿದ್ದು ಕಾಳ್ಗಿಚ್ಚಿಗೆ ಎಲ್ಲವೂ ಸುಟ್ಟು ಭಸ್ಮ ಆಗಿದೆ. ನೋಡಿ, ಇದೇ ನಮ್ಮ ಹಿಂದಿನ ಕಾಲಜ್ಞಾನಿಗಳು ಹೇಳಿದಂತಹ ವಿಚಾರ, ಪ್ರಪಂಚಕ್ಕೆ ಬೆಂಕಿ ಬೀಳುತ್ತೆ, ಆ ಭಾಗದಲ್ಲಿ ಬೆಂಕಿ ಬೀಳುತ್ತೆ. ಹಾಗೆ ಇನ್ನೂ ಎಲ್ಲಾದರೂ ಪ್ರವಾಹ ಆದರೆ ನೋಡಿ ಪ್ರವಾಹ ಆಗುತ್ತೆ ಹಾಗೆ ಅಂತ. ಮೊನ್ನೆ ವಯನಾಡಿನಲ್ಲಿ ಆದಂಥ ಪರಿಸ್ಥಿತಿ, ಓ ಇದಾಯಿತು, ಹಾಳಾಗಾಯಿತು. ಈ ಅಲ್ಪ ತಿಳುವಳಿಕೆಯ ಜನ ಏನು ಮಾಡ್ತಾರೆ, ಅದೇ ಕಾಲಜ್ಞಾನದ ಒಂದು ಗುರುತು ಅಂತ ಹೇಳ್ತಾರೆ. ನಿಜವಾಗಿ ಹೇಳಬೇಕಂದ್ರೆ ಇದು ಯಾವುದು ಕಾಲಜ್ಞಾನದಿಂದ ಬಂದಲ್ಲ, ಹಿಂದೆಯೂ ಹೀಗೆ ನಡೀತಾ ಇತ್ತು, ಈಗಲೂ ಆ ಥರದ ಅಪಾಯಗಳು ನಡೀತಾ ಇದೆ. ಹಿಂದೆ ನಡೀತಿದ್ದಂತಹ ಅಪಾಯಗಳು ಸಾಮಾನ್ಯ ಜನಕ್ಕೆ ತಿಳಿಯುವುದು ಬಹಳ ತಡವಾಗ್ತಾಯಿತ್ತು, ಅಥವಾ ಏನೋ ತಿಳಿಯದೇನೂ ಹೋಗ್ತಾಯಿತ್ತು. ಆದರೆ ಈಗೀಗ ಹಂಗಲ್ಲ. ಈಗ ಈ ಕ್ಷಣದಲ್ಲಿ ನಡೆದು ಇಡೀ ಪ್ರಪಂಚಕ್ಕೆ ಹರಡುವುದರಿಂದ ಎಲ್ಲರಿಗೂ ಗೊತ್ತಾಗುತ್ತೆ. ಹಿಂದೆಯೂ ಪ್ರಳಯವಾಗಿದೆ, ಹಿಂದೆಯೂ ಬೆಂಕಿ ಬಿದ್ದಿದೆ, ಹಿಂದೆಯೂ ಯುದ್ಧಗಳಾಗಿದೆ, ಹಿಂದೆಯೂ ಜನಗಳು ಸತ್ತಿದ್ದೆ. ಆದರೂ ಸಹ ಜನಗಳ ಮೂಢನಂಬಿಕೆ ಹೆಂಗಿದೆ, ಆ ಕಾಲಜ್ಞಾನದಲ್ಲಿ ಹಾಗೆ ಹೇಳಿದ್ದರಿಂದ ಆ ರೀತಿ ಇದೆ, ನಡೀತಾ ಇದೆ. ಕಾಲಜ್ಞಾನದಿಂದ ಏನನ್ನು ಹೇಳಲು ಸಾಧ್ಯವಿಲ್ಲ. ಕಾಲಜ್ಞಾನ ಹೇಳೋದನ್ನು ಹೇಗೆ ಹೇಳೋಕ್ಕಾಗುತ್ತೆ? ನಿಮಗೆ ಒಂದು ಜ್ಯೋತಿಷ್ಯವೇ ಹೇಳಬೇಕಾದ್ರೆ ನಿಮಗೆ ಗ್ರಹಗತಿಗಳನ್ನು ಲೆಕ್ಕ ಹಾಕ್ತಾರೆ, ಅಥವಾ ನಿಮ್ಮ ಹಸ್ತರೇಖೆಗಳನ್ನು ನೋಡ್ತಾರೆ, ಅದಕ್ಕಾದರೂ ಒಂದು ದಾಖಲೆ ಇದೆ. ಆದರೆ ಕಾಲಜ್ಞಾನಕ್ಕೆ ದಾಖಲೆಗಳು ಯಾವುದೂ ಇಲ್ಲ. ಏನೋ ಯಾರೋ ಹೇಳಿದರು ಎಂಬುದನ್ನು ಬರೆದಿಟ್ಟರೆ ಅದು ಕಾಲಜ್ಞಾನ ಅದು ಸಂಭವಿಸುತ್ತದೆ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ. ಅದು ಈ ಥರ ನಡೀತಾ ಇರೋದು ಸಾಮಾನ್ಯವಾದ ವಿಚಾರಗಳಾಗಿದೆ. ಆ ವಿಚಾರಗಳನ್ನು ನಾವು ಹೇಳಬೇಕಾದಂಥ ವಿಚಾರ. ಯಾಕಂದರೆ ಈಗ ಕಾಲಿಫೋರ್ನಿಯಾದಲ್ಲಿ ಅಂದರೆ ಲಾಸ್ ಏಂಜಲಸ್ನಲ್ಲಿ ಬಿದ್ದಿರುವಂಥ ಬೆಂಕಿ ಅಂತಹ ಒಂದು ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ. ಇವತ್ತು ನಾನು ಹೇಳ್ತಾ ಇರೋ ವಿಚಾರ ಅದಲ್ಲ. ನಮಗೆ ಹಣಕಾಸನ್ನು ದುಡಿಯುವುದು ಹೇಗೆ, ಹಣ ದುಡಿಯುವುದು ಹೇಗೆ, ನಾವು ಶ್ರೀಮಂತಿಕೆ ಆಗುವ ಶ್ರೀಮಂತರಾಗುವುದು ಹೇಗೆ, ಅದಕ್ಕಾಗಿ ನಾವು ಏನು ಮಾಡಬೇಕು, ಯಾವ ರೀತಿಯ ಕೆಲಸ ಮಾಡಿದರೆ ನಮಗೆ ಹಣ ಸಂಪಾದನೆ ಮಾಡಲು ಸಾಧ್ಯ ಎಂಬುದನ್ನು ನಾವು ತಿಳ್ಕೊಳ್ಳುವ. ಆ ಬಗ್ಗೆ ನಾವು ಮಾತಾಡೋಣ. ಕಾಲಜ್ಞಾನ ಇನ್ನೊಂದು ಸರಿ. ನಾನು ಈ ಕಾಲಜ್ಞಾನ ಈಗ ಹೇಳೋಕ್ಕೆ ಕಾರಣ ಏನಂದರೆ, ಲಾಸ್ ಏಂಜಲಸ್ನಲ್ಲಿ ಬಿದ್ದ ಬೆಂಕಿಯನ್ನು ಅದು ಕಾಲಜ್ಞಾನದ ಹೇಳಿರುವಂಥ ವಿಚಾರ ಅಂತ ಯಾರು ಯಾರೋ ಹೇಳ್ತಿರೋದನ್ನು ಕೇಳಿದಕ್ಕೆ ಅದು ಕೇಳಿದೆ. ಈಗ ನಾನು ಈ ಹಣ ಶ್ರೀಮಂತರಾಗಲು ಯಾಕೆ ನನ್ನಿಂದ ಸಾಧ್ಯವೇ, ನಾನು ಶ್ರೀಮಂತನಾಗಬಹುದೇ, ಅಥವಾ ನನಗೆ ಅಂತಹ ಸಾಧ್ಯತೆ ಇದೆಯೇ, ನನ್ನಲ್ಲಿ ಅಂತಹ ಸಾಧ್ಯತೆ ಇದೆಯೇ ಎಂಬುದು ಹಲವರ ವಿಚಾರ. ಹೌದು, ಪ್ರತಿಯೊಬ್ಬರಿಗೂ ಹಣ ಮಾಡುವಂತಹ ಒಂದು ದಾರಿ ಇದೆ. ಆ ದಾರಿ ಯಾವುದು, ಆ ದಾರಿ ಹೇಗಿರುತ್ತದೆ, ಅದರ ಬಗ್ಗೆ ನಾವು ತಿಳ್ಕೋಬೇಕು. ಆ ದಾರಿಯ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಾನು ಯಾಕೆ ಶ್ರೀಮಂತನಾಗಬಾರದು, ಅಥವಾ ನನಗೆ ಏನು ತಡೆ ಇದೆ, ನನ್ನ ಶ್ರೀಮಂತಿಕೆಯನ್ನು ತಡೆಯುವಂತಹ ಯಾವ ವಿಚಾರವಿದೆ, ಅಥವಾ ನನಗೆ ದಾರಿ ಗೊತ್ತಿಲ್ವಾ, ಆ ದಾರಿ ಯಾವುದು, ಹಣ ದುಡಿಯುವಂತಹ ನನಗೆ ಸಹ ಹೆಚ್ಚಿನ ಹಣ ದುಡಿದು ನನ್ನ ಜೀವನವನ್ನು ಸುಖ ಮಾಡಿ ಸುಖ ಜೀವನವನ್ನಾಗಿ ಮಾರ್ಪಡಿಸಿ ನಾನು ಉತ್ತಮವಾದ ಜೀವನ ನಡೆಸಬೇಕು, ಅದಕ್ಕೆ ಯಾವ ದಾರಿ ಇದೆ ಎಂಬುದನ್ನು ನೀವು ತಿಳ್ಕೋಬೇಕು. ಆ ದಾರಿ ಯಾವುದು? ಪ್ರತಿಯೊಬ್ಬರಿಗೂ ದಾರಿ ಇರುತ್ತೆ. ಆ ದಾರಿ ಯಾವುದು, ನಿಮ್ಮ ದಾರಿ ಯಾವುದು, ನೀವು ಯಾವ ರೀತಿಯಲ್ಲಿ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯ ಎಂಬುದರ ಬಗ್ಗೆ ತಿಳ್ಕೋಬೇಕಾಗುತ್ತೆ. ಆ ತಿಳ್ಕೊಳ್ಳುವಂತಹ ಆ ವಿಚಾರವನ್ನು ನೀವು ಅನುಸರಿಸುತ್ತಾ ಬಂದಾಗ ನೀವು ಜೀವನದಲ್ಲಿ ಮುಂದುವರಿತೀರಿ. ಹಾಗಾದರೆ ಆ ದಾರಿ ಯಾವುದು? ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times ಯೂಟ್ಯೂಬ್ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಯೂಟ್ಯೂಬ್ ಚಾನಲ್ ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ, ಯಶಸ್ವಿಯಾಗುತ್ತೀರಿ. ಅದೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಈಗ ನಾನು ಹೇಳಿದ ಹಣ ಮಾಡುವುದು ಹೇಗೆ, ಹಣಕ್ಕೆ ಏನು ಮಾಡಲಿ, ಅದಕ್ಕಿರುವ ದಾರಿ ಯಾವುದು, ಅದಕ್ಕೆ ಹಲವಾರು. ಹಾಗಾದರೆ ಈ ಹಣ ಜೀವನಕ್ಕೆ ಅತಿ ಮುಖ್ಯವಾದಂತಹ ಒಂದು ವಸ್ತುವೇ? ಹಣ ಇಲ್ಲದಿದ್ದರೆ ಜೀವನ ಮಾಡಲು ಸಾಧ್ಯವಿಲ್ಲವೇ ಎಂದು ನೀವು ಕೇಳ್ಬೋದು. ಹಣ ಎಂಬುದು ಈ ಕೋಟ್ಯಾನುಕೋಟಿ ಜೀವಿಗಳು ಈ ಪ್ರಪಂಚದಲ್ಲಿವೆ. ಅವುಗಳಲ್ಲಿ ಮನುಷ್ಯರಿಗೆ ಮಾತ್ರ ಹಣದ ಅವಶ್ಯಕತೆ ಇದೆ. ಉಳಿದ ಯಾವ ಜೀವಿಗೂ ಹಣದ ಅವಶ್ಯಕತೆ ಇಲ್ಲ. ಅವು ತಾವು ಹಣ ಇಲ್ಲದೆಯೇ ಬದುಕಿ ತಮ್ಮ ಜೀವನವನ್ನು ನಡೆಸುತ್ತದೆ. ಹಾಗಾದರೆ ಅವು ಯಾವುದನ್ನು ಅವಲಂಬಿಸುತ್ತೆ? ಎಲ್ಲ ಪ್ರಾಣಿಗಳೂ ಸಹ ಪ್ರಕೃತಿಯನ್ನು ಅವಲಂಬಿಸುತ್ತದೆ. ಪ್ರಕೃತಿ ಅಂದರೆ ನಿಮ್ಗೆ ಗೊತ್ತು, ಕೆಲವು ಹುಲ್ಲನ್ನು ತಿಂದು ಮೇ ಬದುಕುತ್ತವೆ, ಇನ್ನು ಕೆಲವು ಆ ಹುಲ್ಲು ತಿಂದು ಬದುಕುವ ಪ್ರಾಣಿಗಳನ್ನು ತಿಂದು ಬದುಕುತ್ತವೆ. ಅದೇ ಅವಕ್ಕಷ್ಟೇ ಸಾಕು, ಬೇರೆ ಏನು ಬೇಕಾಗಿಲ್ಲ. ತಮ್ಮ ಹೊಟ್ಟೆ ತುಂಬಬೇಕು, ಜೀವನ ಮಾಡಬೇಕು, ತಮ್ಮ ಹೊಟ್ಟೆಯ ಹಸಿವನ್ನು ಇಂಗಿಸಿಕೊಂಡು ಜೀವನ ಮಾಡಬೇಕು. ಆದರೆ ಮನುಷ್ಯನಿಗೆ ಹಂಗಲ್ಲ. ಪ್ರಕೃತಿಯಲ್ಲಿ ಸಿಗುವಂಥ ವಸ್ತುಗಳನ್ನು ಬಳಸುತ್ತಾನೆ ಮನುಷ್ಯ. ಹಾಗೆಯೇ ತನ್ನ ಜೀವನದ ಸುಖಕ್ಕಾಗಿ, ಇತರೆ ಸುಖಕ್ಕಾಗಿ ಹಣವನ್ನು ಬಳಸುತ್ತಾನೆ. ಅಂದರೆ ಹಣ ಅಂದ್ರೇನು? ವೈಜ್ಞಾನಿಕವಾದ ರೀತಿಯಲ್ಲಿ ಮನುಷ್ಯರಿಗೆ ಹೆಚ್ಚಿನ ಸುಖವನ್ನು ಕೊಡುವಂತಹ ಒಂದು ವಸ್ತು ಬೇಕಾಗಿದೆ. ಆ ವಸ್ತು ಎಂದರೆ ಹಣ. ಅದು ಮನುಷ್ಯ ಮಾಡಿಕೊಂಡಿರುವಂತಹ ಒಂದು ವ್ಯವಹಾರದ ಒಂದು ದಾಖಲೆ, ವ್ಯವಹಾರದ ಒಂದು ದಾಖಲೆ. ಸಮಯ ಮತ್ತು ಶ್ರಮ ಎರಡೂ ಸೇರಿದಾಗ ನಮ್ಮಲ್ಲಿ ಬರುವಂಥ ಒಂದು ಶಕ್ತಿ, ಆ ಶಕ್ತಿಯನ್ನು ನಾವು ಹಣ ಎಂದು ಹೇಳಬಹುದು. ಇದು ಮನುಷ್ಯನ ವ್ಯವಹಾರಕ್ಕಿರುವಂತಹ ಒಂದು ದಾಖಲೆ. ಆ ದಾಖಲೆಯನ್ನು ಹೇಗೆ ಬರುತ್ತೆ ಅದು? ಶ್ರಮ ಮತ್ತು ಸಮಯ. ಆ ಸಮಯ, ಇಷ್ಟು ಸಮಯ ದುಡಿದಾಗ ಇಷ್ಟು ಬರುತ್ತೆ, ಇಷ್ಟು ಬರುತ್ತೆ. ಅದಕ್ಕೆ ಬರುವಂತಹ ಒಂದು ಆ ಶಕ್ತಿ ಇದೆಯಲ್ಲ, ಸಮಯಕ್ಕೆ ನಾವು ದುಡಿಯುವ ಶಕ್ತಿ, ಅದರಲ್ಲಿ ಹಣ. ಆ ಅದನ್ನು ನಾವು ಆ ಲೆಕ್ಕ ಹಾಕುವಾಗ ಒಂದು ಗಂಟೆಗೆ ಇಷ್ಟು ಹಣ, ಒಂದು ಗಂಟೆ ಎರಡು ಗಂಟೆಗೆ ಇಷ್ಟು ಹಣ, ಒಂದು ದಿನಕ್ಕೆ ಇಷ್ಟು ಹಣ. ಅಂದರೆ ನೀವು ಕೆಲಸ ಮಾಡಿದ ಹಾಗೆ ನಿಮ್ಮ ಹಣದ ಒಂದು ದಾಖಲೆ. ಹಾಗೆ ಯಾವುದಕ್ಕೆ ಹೆಚ್ಚು ಬೇಡಿಕೆ ಇರುತ್ತದೆಯೋ ಅದನ್ನು ಗಳಿಸಲು ಯಾವುದಾದರೂ ಒಂದು ಶಕ್ತಿ, ಅಂದರೆ ದೈಹಿಕ ಶಕ್ತಿ, ಬುದ್ಧಿಶಕ್ತಿಯನ್ನು ಬಳಸಬೇಕಾಗುತ್ತದೆ. ಯಾಕೆ ಯಾವ ಬೇಡಿಕೆ? ನಾನು ಮೊದಲು ಹೇಳಿ, ಸಮಯ ಮತ್ತು ಶ್ರಮ, ಸಮಯ ಮತ್ತು ಶ್ರಮ ಒಟ್ಟು ಸೇರಿದಾಗ ಬರುವುದೇ ಹಣ. ಅಂದರೆ ಎಲ್ಲಿ ಯಾವ ಬೇಕಾದ್ರೂ ಸಮಯಕ್ಕೆ ನಾವು ಶ್ರಮ ಪಡೋಕ್ಕೆ ಸಾಧ್ಯತೆನಾ? ಎಲ್ಲ ರೀತಿಯ ಶ್ರಮಕ್ಕೂ ಒಂದೇ ರೀತಿಯ ಹಣ ಸಿಗುತ್ತಾ? ಎಲ್ಲ ಶ್ರಮದ ಶಕ್ತಿ ಒಂದೇ ರೀತಿ ಇರುತ್ತಾ ಎಂದು ನಾವು ಯೋಚನೆ ಮಾಡಿದಾಗ, ಯಾವುದಾದರೂ ಶಕ್ತಿ, ಯಾವುದಕ್ಕೆ ಬೇಡಿಕೆ ಇರುವಂಥ ಶ್ರಮಕ್ಕೆ, ಯಾವ ಶ್ರಮಕ್ಕೆ ಹೆಚ್ಚು ಬೇಡಿಕೆ ಇದೆಯೋ ಅದನ್ನು ಮಾಡಿದಾಗ ನಮಗೆ ಹೆಚ್ಚು ಹಣ ಗಳಿಸಲು ಸಾಧ್ಯ. ಆದರೆ ಬರೀ ಶ್ರಮ, ದೈಹಿಕ ಶ್ರಮ ಮಾತ್ರನಾ? ಇಲ್ಲ, ನಮ್ಮ ಮಾನಸಿಕ ಶ್ರಮವನ್ನು, ನಮ್ಮ ಬುದ್ಧಿಶಕ್ತಿಯ ಶ್ರಮವನ್ನು ನಾವು ಇದಕ್ಕಾಗಿ ಬಳಸಿಕೊಳ್ಳಬಹುದು. ಈ ಶ್ರಮ ಮತ್ತು ಸಮಯ ವನ್ನು ನಾವು ಬೇರೆಯವರಿಗೆ ಕೊಟ್ಟಾಗ, ನಮ್ಮ ಶ್ರಮ ಮತ್ತು ನಮ್ಮ ಸಮಯವನ್ನು ಬೇರೆಯವರಿಗೆ ನಾವು ಕೊಟ್ಟಾಗ ನಮಗೆ ಹಣ ಎಂಬ ಶಕ್ತಿ ದಾಖಲೆ ಪತ್ರ ಸಿಗುತ್ತದೆ. ಆ ದಾಖಲೆಯಿಂದ ನಾವು ನಮಗೆ ಬೇಕಾದ ವಸ್ತುಗಳನ್ನು ನಾವು ಕೊಂಡುಕೊಳ್ಳುತ್ತೇವೆ. ನಮಗೆ ಬೇಕಾಗಿದ್ದನ್ನು ಕೊಂಡು ನಮ್ಮ ಸೌಕರ್ಯ ಅನುಕೂಲ ಸೌಕರ್ಯಗಳನ್ನು ಹೆಚ್ಚಿಸಿಕೊಳ್ಳುತ್ತೇವೆ. ಹಾಗಾದರೆ ಈ ಬುದ್ಧಿಶಕ್ತಿಗಳನ್ನು ಯಾವ ಯಾವ ರೀತಿಯಲ್ಲಿ ನಾವು ಬಳಸಬಹುದು, ನಮ್ಮ ಶ್ರಮವನ್ನು ಯಾವ ಯಾವ ರೀತಿಯಲ್ಲಿ ನಾವು ಬಳಸಬಹುದು ಎಂಬುದನ್ನು ನಾವು ಒಂದು ಸರಿ ಲೆಕ್ಕ ಹಾಕೋಣ. ನಮ್ಮ ಶ್ರಮ ದೈಹಿಕ ಶ್ರಮದಿಂದ ಮಾಡಬಹುದು ಅಂತ ಹೇಳಿ ಗೊತ್ತು ನಮಗೆ. ಶ್ರಮ ಮತ್ತು ಸಮಯ ಅಂತ ನಾವು ಹೇಳಿದ್ವು. ಹಾಗಾದರೆ ಮೊದಲನೇದಾಗಿ ಕಲ್ಪನೆಯಿಂದ. ಕಲ್ಪನೆ ಅಂತ ಏನು ಗೊತ್ತಾ ನಿಮಗೆ? ಯಾವುದಾದ್ರೂ ಒಂದು ಕಥೆಯನ್ನು ಬರೆಯುವವನಿಗೆ ಕಲ್ಪನೆ ಇರುತ್ತದೆ, ಯಾವುದಾದ್ರೂ ಒಂದು ಚಿತ್ರ ಬರೆಯುವವನಿಗೆ ಕಲ್ಪನೆ ಇರುತ್ತದೆ, ಒಬ್ಬ ಫೋಟೋಗ್ರಾಫ್ ಮಾಡುವವನಿಗೆ ಒಂದು ಕಲ್ಪನೆ ಇರುತ್ತದೆ, ಒಂದು ನಾಟಕ ಮಾಡುವವನಿಗೆ ಅವನದೇ ಆದ ಒಂದು ಕಲ್ಪನೆ ಇರುತ್ತದೆ, ಅಭಿನಯಕ್ಕೆ ಒಂದು ಕಲ್ಪನೆ ಇರುತ್ತದೆ. ಹಾಗೆ ಯಾರಲ್ಲಿ ಇಂತಹ ಕಲ್ಪನೆಗಳು ಚೆನ್ನಾಗಿರುತ್ತದೆಯೋ ಆ ಕಲ್ಪನೆಗಳಿಂದ ಅವನು ಅದನ್ನು ಈ ಹಣವನ್ನಾಗಿ ಪರಿವರ್ತಿಸಿಕೊಳ್ಳಬಹುದು. ಚಿತ್ರ, ಸಾಹಿತ್ಯ, ಈ ರೀತಿಯ ಕತೆಗಳು, ಫೋಟೋಗ್ರಫಿ, ವಿಡಿಯೋಗಳು ವಿಡಿಯೋಗಳು ಹೀಗೆ ಯಾವುದನ್ನಾದರೂ ನೀವು ಮಾಡಿಕೊಳ್ಳಿ, ಅದು ನಿಮ್ಮ ಶ್ರಮಕ್ಕೆ ತಕ್ಕಂತೆ ನಿಮ್ಮ ಹಣವನ್ನಾಗಿ ಪರಿವರ್ತಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಅಂದರೆ ಕಲ್ಪನೆಯಿಂದ ನಾವು ನಾವು ಹಣ ಸಂಪಾದನೆ ಮಾಡಬಹುದು. ಜ್ಞಾನದಿಂದ ಜ್ಞಾನದಿಂದ ಹೇಗೆ? ಜ್ಞಾನ ಅಂದರೆ ಏನು? ನಮ್ಮ ತಿಳುವಳಿಕೆ. ಒಬ್ಬ ಶಿಕ್ಷಕ ಇರುತ್ತಾನೆ, ಆ ಶಿಕ್ಷಕ ಪಾಠ ಮಾಡ್ತಿರ್ತಾನೆ. ಅವನು ಪಾಠ ಮಾಡೋದರಿಂದ, ಅವನು ಮಕ್ಕಳಿಗೆ ಪಾಠ ಮಾಡೋದರಿಂದ, ಅವನ ಜ್ಞಾನವನ್ನು ಮಕ್ಕಳಿಗೆ ಹಂಚಿಕೊಳ್ಳುವುದರಿಂದ ಅವನಿಗೆ ಹಣ ಬರುತ್ತದೆ. ಒಬ್ಬ ಕಾಲೇಜಿನ ಉಪನ್ಯಾಸಕ ತನ್ನ ಜ್ಞಾನವನ್ನು ಮಕ್ಕಳಿಗಾಗಿ, ಅನ್ನ ವಿದ್ಯಾರ್ಥಿಗಳಿಗಾಗಿ ವಿನಿಯೋಗಿಸುವುದರಿಂದ ಅವನಿಗೆ ಹಣ ಬರುತ್ತದೆ. ಒಬ್ಬ ವಿಜ್ಞಾನಿ ತನ್ನ ತಿಳುವಳಿಕೆಯನ್ನು, ತನ್ನ ಜ್ಞಾನವನ್ನು ತನ್ನ ಅದನ್ನು ಬಳಸುವಾಗ ಅದನ್ನು ಅವನು ವಿಜ್ಞಾನವನ್ನು ಕಂಡುಹಿಡಿಯುವ ವಿಜ್ಞಾನ ಸಂಶೋಧನೆ ಮಾಡಲು ಬಳಸುವುದರಿಂದ ಅವನಿಗೆ ಹಣ ಬರುತ್ತದೆ. ಹೀಗೆ ನಮ್ಮ ಕಲ್ಪನೆಯಿಂದನೂ ಮಾಡ್ಬೋದು, ನಮ್ಮ ಜ್ಞಾನದಿಂದ ಮಾಡ್ಬೋದು, ತಾಂತ್ರಿಕತೆಯಿಂದ ಮಾಡ್ಬೋದು, ಅಡಿಗೆಯಿಂದ ಮಾಡ್ಬೋದು, ಟೈಲರಿಂಗಿಂದ ಮಾಡ್ಬೋದು. ಇದೆಲ್ಲವೂ ನಮ್ಮ ತಿಳುವಳಿಕೆ, ಜ್ಞಾನ. ಯಾವುದು? ತಾಂತ್ರಿಕತೆಯೂ ಒಂದು ಜ್ಞಾನ, ಅಡಿಗೆ ಮಾಡುವುದು ಒಂದು ತಿಳುವಳಿಕೆ. ಒಬ್ಬ ಹೋಟೆಲ್ನಲ್ಲಿ ಒಬ್ಬ ಅಡಿಗೆ ಮಾಡುವವನು ತನ್ನ ಆ ಜ್ಞಾನದಿಂದ ರುಚಿ ರುಚಿಯಾದಂತಹ ಅಡುಗೆ ಮಾಡಿದಾಗ ಹೆಚ್ಚು ಹೆಚ್ಚು ಜನರು ಬಂದು ತಿನ್ನುವುದರಿಂದ ಹಣ ಬರುತ್ತದೆ. ಅಂದರೆ ಹಣ ಮಾಡ್ಬೋದು. ಟೈಲರಿಂಗ್, ಅಂದವಾಗಿ ಬಟ್ಟೆಯನ್ನು ಹೊಲಿಯುವ ವ್ಯಕ್ತಿಗೆ ಅವನ ಬಳಿ ಹೆಚ್ಚು ಹೆಚ್ಚು ಜನರು ಬಟ್ಟೆ ಹೊಲಿಸಿಕೊಳ್ಳಲು ಬರುವುದರಿಂದ ಅವನಿಗೆ ಹೆಚ್ಚು ಹೆಚ್ಚು ಹಣ ಬರುತ್ತದೆ. ಹಾಗೆ ನಮ್ಮ ಜ್ಞಾನದಿಂದ ಯಾವ ಯಾವ ರೀತಿಯಲ್ಲಿ ನಾವು ಹಣವನ್ನು ಸಂಪಾದನೆ ಮಾಡಬಹುದು ಎಂಬುದನ್ನು ತಿಳ್ಕೊಳ್ಳೋಣ. ದೈಹಿಕ ಶ್ರಮದಿಂದ ನಾವು ಹಣ ಶ್ರಮ ಮಾಡುವುದು. ಈಗ ಬರೀ ಕಲ್ಪನೆ ಮಾತ್ರ ಅಲ್ಲ, ಜ್ಞಾನದಿಂದ ಮಾತ್ರ ಅಲ್ಲ, ದೈಹಿಕ ಶ್ರಮ. ಯಾರು ಕಷ್ಟಮಸ್ತಾಗಿರುತ್ತಾನೋ, ಆರೋಗ್ಯವಾಗಿರುತ್ತಾನೋ ಅವನು ತನ್ನ ಶಕ್ತಿಯಿಂದ, ತನ್ನ ದೈಹಿಕ ಶಕ್ತಿಯಿಂದ ಕೆಲಸ ಮಾಡಬಲ್ಲ. ಅವನಿಗೆ ದ ಯಾವ ಕೆಲಸ ಮಾಡ್ತಾನೆ? ಕೃಷಿ ಮಾಡ್ಬೋದು. ಕೃಷಿಯಿಂದ ವ್ಯವಸಾಯ ಮಾಡುವನಿಗೆ ಅವನಿಗೆ ಕೂಲಿ ಕೆಲಸ ಮಾಡ್ತಾನೆ, ಅವನಿಗೂ ಮೂಟೆ ಹೊರ್ತಾನೆ, ಅವನಿಗೂ ಹಣ ಬರುತ್ತದೆ. ಹೈನುಗಾರಿಕೆ, ದನಗಳನ್ನ ಸಾಕುವುದರಿಂದ ಹಣ ಬರುತ್ತದೆ. ಅವು ರಸ್ತೆ ಕೆಲಸಗಳನ್ನು ಮಾಡುವುದರಿಂದ, ಮಣ್ಣು ಅಗೆಯುವುದರಿಂದ, ಅಥವಾ ಮಣ್ಣಿನ ಮಣ್ಣು ಹೊರುವುದರಿಂದ, ಕಲ್ಲು ಬಂಡೆಯನ್ನು ಹೊಡೆದು ಹಾಕುವುದರಿಂದ, ಗಾರೆ ಕೆಲಸ ಮಾಡುವುದರಿಂದ, ಗಾರೆ ಸಿಮೆಂಟನ್ನು ಹೊತ್ತು ಮೇಲೆ ಸಾಗಿಸುವುದರಿಂದ, ಹೀಗೆ ಹಲವು ವಿಧದಲ್ಲಿ ತನ್ನ ದೈಹಿಕ ಶ್ರಮದಿಂದ ಅವನು ಹಣವನ್ನು ಸಂಪಾದನೆ ಮಾಡ್ತಾನೆ. ಅವನ ಸಮಯ ಮತ್ತು ಅವನ ಶ್ರಮದಿಂದ ಅವನು ಹಣ ಸಂಪಾದನೆ ಮಾಡ್ತಾನೆ. ಸಂತೋಷ ಪಡಲು ಇರುವಂತಹ ದಾರಿಗಳಿಂದ ಹಣವನ್ನು ಸಂಪಾದನೆ ಮಾಡಬಹುದು. ಸಂತೋಷ ಪಡಲು ಇರುವಂತಹ ಸ ಅಂದರೆ ಏನು ಗೊತ್ತಾ ನಿಮಗೆ? ಸಿನಿಮಾ ತಯಾರಿಸಿ ಸಿನಿಮಾ ನೋಡುವುದಕ್ಕೆ ಸಿನಿಮಾ ತಯಾರಿಕೆಯಿಂದ, ಸಿನಿಮಾ ತಯಾರಿಸಿ ಸಿನಿಮಾ ಥಿಯೇಟ್ರು ಸಿನಿಮಾ ಥಿಯೇಟ್ರು ತೋರಿಸ ಸಿನಿಮಾ ತೋರಿಸುವುದರಿಂದ ಆ ಸಿನಿಮಾ ಎಷ್ಟೋ ಜನಕ್ಕೆ ಸಿನಿಮಾ ತೋರಿಸುವನಿಗೆ ಹಣ ಬರುತ್ತದೆ, ಅಲ್ಲಿ ಕೆಲಸ ಮಾಡುವವರಿಗೆ ಹಣ ಬರುತ್ತದೆ. ಹೋಟೆಲ್, ಉತ್ತಮವಾದ ಹೋಟೆಲಲ್ಲಿದ್ದರೆ ಆ ಹೋಟ್ಲಿನ ಮನರಂಜನಾ ರೀತಿಯಲ್ಲಿ ಹೋಟೆಲ್ಗಳನ್ನು ಅಲ್ಲಿ ಪಾರ್ಟಿಗಳನ್ನು ನಡೆಸುವಾಗ ಅಲ್ಲಿರುವ ಎಷ್ಟೋ ಜನಗಳಿಗೆ ಹಣ ಬರುತ್ತದೆ. ಅದೇ ರೀತಿ ಹೋಟೆಲಿನ ಮಾಲೀಕನಿಗೂ ಹಣ ಬರುತ್ತದೆ. ಉದ್ಯಾನವನಗಳನ್ನು ಮಾಡಿ ಅಂದವಾಗಿಟ್ಟುಕೊಂಡು ಆ ಉದ್ಯಾನವನಗಳನ್ನು ನೋಡೋಕ್ಕೆ ಬರುವ ಜನರಿಂದ ಅಲ್ಲಿ ವ್ಯಾಪಾರ ವ್ಯವಹಾರಗಳು ಹೆಚ್ಚಾಗಬಹುದು. ಟಿಕೆಟ್ ಇರುವುದರಿಂದ, ಆ ಟಿಕೆಟ್ ಕೊಡುವುದರಿಂದ ಆ ಉದ್ಯಾನವನವನ್ನು ಮಾಡುತ್ತಿ ಮಾಡಿರುವಂತಹ ವ್ಯಕ್ತಿಗಳಿಗೂ ಹಣ ಬರ್ಬೋದು. ಆ ಥರ ವಂಡರ್ಲಾ ಅಂತಹ ಜಾಗಗಳು ಸಹ ಹಣ ತರುವಂತಹ ಮನರಂಜನೆ ಸ್ಥಳವಾಗಿರುತ್ತದೆ. ಅದರಿಂದನೂ ವಂಡರ್ಲಾ ಆಗಿರ್ಬೋದು, ಅದೇ ರೀತಿಯ ಬೇರೆ ಬೇರೆ ರೀತಿಯ ಅಮ್ಯೂಸ್ಮೆಂಟ್ ಪಾರ್ಕ್ಗಳಿಂದ ಹಣವನ್ನು ಸಂಪಾದನೆ ಮಾಡ್ತಾರೆ. ಹೀಗೆ ಅದು ಸಂತೋಷ ನೀಡುವುದರಿಂದಲೂ ನಮಗೆ ಹಣ ಸಂಪಾದನೆ ಮಾಡುವಂಥ ಸಾಧ್ಯತೆ ಇದೆ. ಹಾಗೆ ಬೇರೆಯವರ ಸಮಸ್ಯೆ ಕೊರತೆಗಳನ್ನು ನೀಗಿಸುವುದರಿಂದ, ಇನ್ನು ಸಮಸ್ಯೆಗಳನ್ನು ನೀಗಿಸುವುದರಿಂದ, ನಿಮ್ಗೆ ಗೊತ್ತು, ಯಾರು ಡಾಕ್ಟ್ರು ಅವರಲ್ಲಿರುವಂಥ ಔಷಧಿಯನ್ನು ಕೊಡುವುದರಿಂದ, ಅವರ ರೋಗ ಗುಣಪಡಿಸುವುದರಿಂದ ಅವರಿಗೆ ಹಣ ಬರುತ್ತದೆ. ಆ ಡಾಕ್ಟ್ರ ಬಳಿ ಕೆಲಸ ಮಾಡುವಂತಹ ಇತರೆ ಜನರಿರುತ್ತಾರೆ, ನರ್ಸ್ ಇರುತ್ತಾರೆ, ಆಯಗಳಿರುತ್ತಾರೆ, ಅಟೆಂಡರ್ಗಳಿರ್ತಾರೆ. ಇಂತಹ ಜನಗಳಿಗೂ ಇದರಿಂದ ಹಣ ಬರುತ್ತದೆ. ಒಬ್ಬ ಮಾನಸಿಕ ರೋಗಿಗೆ ಸಲಹೆ ಸೂಚನೆ ಕೊಡೋದು, ನೀವು ಈ ರೀತಿಯ ಮಾನಸಿಕ ನಿನ್ನ ಮನಸ್ಸಿನ ಆರೋಗ್ಯಕ್ಕೆ ಈ ರೀತಿಯ ಕೆಲಸ ಮಾಡು, ಈ ರೀತಿಯ ಕೆಲಸ ಮಾಡಬೇಕು ಎಂದು ಸಲಹೆ ಸೂಚನೆ ಕೊಡುವಂತಹ ವ್ಯಕ್ತಿಗಳಿರುತ್ತಾರೆ. ಲಾಯರ್ಗಳಿರುತ್ತಾರೆ. ನಿಮ್ಮ ತಂಟೆ ತಕರಾರುಗಳನ್ನು ಈ ರೀತಿಯ ಬದಲಾಯಿಸ್ಕೋಬೇಕು ಎಂಬುದನ್ನು ತಿಳಿಸಿಕೊಡುವಂತಹ ಅವರಿಗೆ ಅವರಿಗೂ ಹಣ ಬರುತ್ತದೆ. ಅಂದರೆ ನಿಮ್ಮ ಸಮಸ್ಯೆಗಳನ್ನು ಬಿಡಿಸಿಕೊಡುವುದರಿಂದ ಹಣ ಸಂಪಾದನೆ ಮಾಡು ಅಂತಹ ಕೆಪಾಸಿಟಿ ಇರುವಂಥ, ಅಂತಹ ಒಂದು ಶಕ್ತಿ ಇರುವವರು, ಸಮಸ್ಯೆಗಳನ್ನು ಪರಿಹರಿಸಿಕೊಡುವಂಥ ಶಕ್ತಿ ಇರುವವರಿಗೆ ಹಣ ಬರುತ್ತದೆ. ಅಂದರೆ ಸಮಸ್ಯೆಗಳನ್ನು ನಿವಾರಿಸುವ ಇದರಿಂದ ನಿಮಗೆ ಹಣ ಬರುತ್ತದೆ. ಅದೇ ರೀತಿ ಉತ್ತಮ ಗುಣಗಳಿಂದ ಉತ್ತಮ ಗುಣಗಳಿಂದಲೂ ನೀವು ಹಣ ಸಂಪಾದನೆ ಮಾಡ್ಬೋದು. ನೀವು ಬರೀ ನಿಮ್ಮಲ್ಲಿರುವ ಗುಣಗಳನ್ನು, ಯಾವುದೇ ಗುಣಗಳಿರಲಿ, ಆ ಗುಣಗಳನ್ನು ಯಾವ ರೀತಿಯಲ್ಲಿ ನಾವು ಇತರರಿಗೆ ಉಪಯೋಗವಾಗುವಂತೆ ಬಳಸಬೇಕು. ಈಗ ನಾವು ಸ್ನೇಹ ಸ್ನೇಹ ಪ್ರೀತಿ ವಿಶ್ವಾಸದಿಂದ ಕರೆದು ಒಂದು ವ್ಯಾಪಾರ ಮಾಡಿಸೋದು, ಒಂದು ಕಾರನ್ನು ವ್ಯಾಪಾರ ಮಾಡಿಸೋದು. ಆ ಕಾರನ್ನು ವ್ಯಾಪಾರ ಮಾಡಿಸ್ಬೇಕಾದ್ರೆ ಅವನ ಹತ್ರ ಖುಷಿ ಖುಷಿಯಾಗಿ ಮಾತಾಡಿಸುವುದು, ಒಳ್ಳೆಯ ಗುಣ, ಆ ವ್ಯಾಪಾರ ಮಾಡುವಂತಹ ಒಂದು ಚುರುಕುತನ, ವ್ಯಾಪಾರ ಮಾಡುವಂತಹ ಒಂದು ಆ ಮಾತನಾಡುವ ರೀತಿ, ಅವನಲ್ಲಿರುವ ದಯೆ, ಆ ಕರುಣೆ, ಆ ಇದೆಲ್ಲವೂ ಸಹ ಒಬ್ಬ ವ್ಯಾ ವ್ಯಾಪಾರಿಗೆ ಮುಖ್ಯ ಮುಖ್ಯವಾದದ್ದು. ಅಂತಹ ವಿಚಾರಗಳಿಂದ ನಾವು ಹಣವನ್ನು ಸಂಪಾದನೆ ಮಾಡ್ಬೋದು. ಈಗ ಒಬ್ಬ ಒಬ್ಬ ಡಾಕ್ಟ್ರು ಚೆನ್ನಾಗಿ ಒಬ್ಬ ಪೇಷಂಟನ್ನು ನೋಡ್ತಾನೆ, ಆ ಚೆನ್ನ ಚೆನ್ನಾಗಿ ವರ್ತಿಸ್ತಾನೆ ಅಂದರೆ ಹೆಚ್ಚು ಹೆಚ್ಚು ಜನರು ಆ ಡಾಕ್ಟ್ರ ಬಳಿಗೆ ಹೋಗ್ತಾರೆ. ಯಾಕಂದರೆ ಆ ಡಾಕ್ಟ್ರು ಭಾಳ ಚೆನ್ನಾಗಿ ನೋಡ್ತಾರೆ, ಅವರ ಕೈಗುಣ ಚೆನ್ನಾಗಿದೆ ಅಂತ ಜನಗಳಿಗೆ ಅನಿಸುತ್ತೆ. ಅವರಲ್ಲಿರುವಂತಹ ಆ ಗುಣದಿಂದ, ಆ ಅವರ ಕರುಣೆ, ದಯೆ ಅಂದ ಅವರು ಆ ಪ್ರೀತಿ ವಿಶ್ವಾಸ, ಆ ಅದರಿಂದ ಅವರು ತಾಳ್ಮೆಯಿಂದ ಹಣವನ್ನು ಸಂಪಾದನೆ ಮಾಡುವಂಥ ಇದೆ. ತಾಳ್ಮೆಯಿಂದ, ಹಾಗೆ ಆ ತಾಳ್ಮೆ ಸಹನೆ ಇರುವಂಥ ವ್ಯಕ್ತಿಗಳು. ಯಾರಿಗಾದರೂ ಯಾವ ಒಬ್ಬ ಸ್ವಾಮೀಜಿ ಹತ್ರ ಹೋದ, ಆ ಸ್ವಾಮೀಜಿ ಬಹಳ ತಾಳ್ಮೆಯಿಂದ ಎಲ್ಲವನ್ನು ಕೇಳಿಕೊಂಡು ಎಲ್ಲವರಿಗೂ ಪರಿಹಾರವನ್ನು ಸೂಚಿಸುವಂಥ ವ್ಯಕ್ತಿಯಾಗಿದ್ದರೆ ಅವರಿಗೆ ಹ ಭಕ್ತರು ಜಾಸ್ತಿ ಆಗ್ತಾರೆ, ಭಕ್ತರಿಂದ ಇವರಿಗೆ ಹಣ ಬರುತ್ತೆ. ಅದೇ ರೀತಿ ಯಾವುದೇ ರೀತಿಯಲ್ಲಿ ಒಂದು ಜನರ ಸಮಸ್ಯೆಗಳನ್ನು ಅರಿತು ಅವರಿಗೆ ಸರಿಯಾದ ಪರಿಹಾರವನ್ನು ಕೊಡುವುದಕ್ಕೆ ತಾಳ್ಮೆಯಿಂದ ಎಲ್ಲವನ್ನು ಆಲಿಸುವಂಥ ಒಬ್ಬ ಉತ್ತಮ ಅಧಿಕಾರಿ ಇದ್ದರೆ ಆ ಅಧಿಕಾರಿಗೆ ಹೆಚ್ಚು ಹೆಚ್ಚು ಜನರ ಸ್ನೇಹ ಸಂಪಾದನೆ ಮಾಡ್ತಾರೆ. ಆ ರೀತಿ ಅವರು ಹೆಚ್ಚು ಜನಪ್ರಿಯ ವ್ಯಕ್ತಿ ಆಗ್ತಾರೆ, ಅವರಿಗೆ ಹಣವು ತಾನಾಗೇ ಬರುತ್ತದೆ. ಹಾಗೆಯೇ ನೀವು ಇಷ್ಟೆಲ್ಲ ಮಾಡಿ ಹಣವನ್ನು ಸಂಪಾದನೆ ಮಾಡಿ, ನೀವು ಒಂದು ಸ್ವಲ್ಪ ಹಣವನ್ನು ಸಂಪಾದನೆ ಮಾಡಿ ಕೂಡಿ ಇಟ್ಟಾಗ ಆ ಹಣವನ್ನು ಬೇರೆ ರೀತಿಯಲ್ಲಿ ಬಳಸಿಕೊಂಡಾಗ ಆ ಹಣದಿಂದ ನಿಮಗೆ ಹಣ ಬರುತ್ತದೆ. ಹಣವು ಹಣವನ್ನು ಆಕರ್ಷಿಸುತ್ತದೆ. ಅದಕ್ಕಾಗಿ ಆದುದರಿಂದ ಹಣ ಉಳಿಸುವ ಮೈಂಡ್ಸೆಟ್ಟನ್ನು ಬೆಳೆಸಿಕೊಳ್ಬೇಕು. ಪ್ರತಿ ತಿಂಗಳು ನಾನು ಇಷ್ಟು ಹಣವನ್ನು ಉಳಿಸುತ್ತೇನೆ, ಪ್ರತಿ ತಿಂಗಳು ಇಷ್ಟು ಹಣವನ್ನು ನಾನು ಉಳಿಸಿ ಇಡುತ್ತೇನೆ ಎಂಬುದಂತೆ ಅದನ್ನು ತಪ್ಪದೇ ಮಾಡಬೇಕು. ನಾನು ಈ ತಿಂಗಳು ಇಷ್ಟು ಹಣವನ್ನು ಉಳಿಸುತ್ತೇನೆ ಎಂಬುದ ರೀತಿಯಲ್ಲಿ ಆ ಪ್ರತಿ ತಿಂಗಳು ಅದನ್ನು ಮರೆಯದೇ ಉಳಿಸುತ್ತಾ ಬಂದಾಗ ಅದು ಬೆಳೆಯುತ್ತಾ ಹೋಗುತ್ತದೆ. ಅದೇ ಹಣದಿಂದ ಹಣವನ್ನು ಉಳಿಸೋದು. ಈಗ ನಾವು ಹೇಳಿದ ಕಲ್ಪನೆಯಿಂದ, ಜ್ಞಾನದಿಂದ, ದೈಹಿಕ ಶ್ರಮದಿಂದ, ಸಂತೋಷದಿಂದ, ಸಮಸ್ಯೆಗಳಿಂದ ಅನ್ನು ಬಿಡಿಸುವುದರಿಂದ, ನಮ್ಮ ಗುಣಗಳಿಂದ, ನಮ್ಮ ತಾಳ್ಮೆಯಿಂದ ಧನ ಧನವನ್ನು ಧನ ಆಕರ್ಷಿಸುವಂತೆ ಮಾಡುವುದರಿಂದ ನಾವು ಹಣವನ್ನು ಸಂಪಾದನೆ ಮಾಡಿ ನಾವು ಹಣವಂತರಾಗಬಹುದು. ಆದರೆ ಇದರಲ್ಲಿ ನಾನು ಹೇಳಿದಂತಹ ಈ ವಿಚಾರಗಳಲ್ಲಿ ಯಾವುದು ನಿಮ್ಮಲ್ಲಿ ಇದೆಯೋ ಅದರಂತೆ ನೀವು ಪ್ರಯತ್ನ ಪಟ್ಟರೆ ನೀವು ಹಣವಂತರಾಗಲು ಸಾಧ್ಯ. ಪ್ರತಿಯೊಬ್ಬರೂ ಹಣವಂತರಾಗುವುದು ಸಾಧ್ಯ. Law of Ambudenc ಅಂದರೆ ಇಂತಹ ರೀತಿಯಲ್ಲಿ ನಾವು ಹಣವನ್ನು ಉಳಿಸುವುದು. ಆದರೆ ನಾವು ಯಾರು ಹಾ ನನಗೇನೋ ಹೆಂಗೆ ಮಾಡ್ಕೋ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ತಲೆ ಕೆಡಿಸ್ಕೊಂಡು ಸುಮ್ಮನಿರ್ತಾರೆ, ಹಣ ಸಂಪಾದನೆ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಇಂತಹ ವಿಚಾರಗಳನ್ನು ತಿಳಿದುಕೊಂಡು ನೀವು ನಿಮ್ಮ ಹಣವನ್ನು ಯಾವ ರೀತಿ ಸಂಪಾದನೆ ಮಾಡಬೇಕೆಂದು ತಿಳ್ಕೊಂಡಾಗ ನೀವು ಜೀವನದಲ್ಲಿ ಮುಂದುವರಿಯುತ್ತೀರಿ. ಇಂತಹ ಹಲವಾರು ವಿಚಾರಗಳಿವೆ. ಇಂಥ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿರುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಪ್ರತಿಯೊಂದು ವಿಡಿಯೋನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.